ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೌದುನಿಯ ನಿಮಿತ್ತವಾಗಿ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಮೂಡಲಗಿ ಟ್ರಸ್ಟ್ ಕಮಿಟಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ <clears throat> ಕಮಿಟಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಈ ಜಾತ್ರಾ ಮಹೋತ್ಸವದ ವಿಧಿ ವಿಧಾನಗಳು ಶುಕ್ರವಾರ ದಿವಸ 11/4/2025ರಂದು ದೌದುನಿ ಮುಂಜಾನೆ 6 ಗಂಟೆಗೆ ದೇವಿಗೆ ಅಭಿಷೇಕ ಹಾಗೂ <clears throat> ಪೂಜಾ ಕಾರ್ಯಕ್ರಮ ಜರುಗಲಿದ್ದು, ಸಮಯ 8 ಗಂಟೆಗೆ ದೇವಿಗೆ ಆರತಿ ಮತ್ತು ಮುತ್ತೈದೆಯರ ಸುಮಂಗಲೆಯರಿಂದ ಊರ ಪ್ರಥಮ ಬೀದಿಗಳಲ್ಲಿ, ಎಲ್ಲಾ ಬೀದಿಗಳಲ್ಲಿ ದೇವಿಯ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಸಾಗಿಸಲಾಗುವುದು. ಮತ್ತು ಅಲ್ಲಿ ಹೋಗಿ ವಾಲಿಯವರ ಮನೆಯಿಂದ ಕೊಂಡು ದಂಡಿ ಧಾರಣೆಯನ್ನು ಮಾಡಿಕೊಂಡು ಬಂದು ಮಧ್ಯಾಹ್ನ 1 ಗಂಟೆಗೆ ಹಡ್ಲಿಗೆ ತುಂಬುವ ಕಾರ್ಯಕ್ರಮವಿರುತ್ತದೆ. ಮತ್ತು 12 ಗಂಟೆಯ ಹಡ್ಲಿಗೆ ತುಂಬುವ ಕಾರ್ಯಕ್ರಮ ಇರುತ್ತದೆ. 1 ಗಂಟೆಗೆ ದೇವಿಯ ಅನ್ನ ಸಂತರ್ಪಣೆ ಇರುತ್ತದೆ. ಆ ನಂತರ ಚೌಡಿಕಿ ಪದಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಅದೇ ದಿನ ರಾತ್ರಿ 9 ಗಂಟೆಗೆ ಶುಕ್ರವಾರ ದಿವಸ ಅತ್ತಿಗೆ ಬಂದ ಅಗ್ನಿ ಪರೀಕ್ಷೆ ಅಂತಕ್ಕಂಥ ಸುಂದರ ಸಾಮಾಜಿಕ ನಾಟಕವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಆ ಪ್ರಕಾರವಾಗಿ ಮೂಡಲಗಿಯ ಗುರು ಹಿರಿಯರು ಮತ್ತು ಸಕಲ ಸದ್ಭಕ್ತರು ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಈ ಜಾತ್ರೆಗೆ ಶೋಭೆ ತರಬೇಕಾಗಿ ಮೂಡಲಗಿಯ ರೇಣುಕಾದೇವಿ ಕಮಿಟಿ ವತಿಯಿಂದ ವಿನಂತಿಯನ್ನು ಮಾಡಿಕೊಳ್ಳಲಾಗುತ್ತದೆ.